ಸಿಗುತ್ತಾ ಆನ್ the ವೇಲಿ?
ಮಧ್ಯಾಹ್ನದ ಮೇಲೆ ಮುತ್ತತ್ತಿಲಿ ಇರ್ತಾರೋ ಇಲ್ಲ ಗೊತ್ತಿಲ್ಲ.
ಓ ಎಂತಿಗ
ಅಲ್ಲಪ್ಪ, ವೀಲಾಗಿಂಗ್ ಸ್ಟಾರ್ಟ್ ಆಯ್ತಾ?
ನಾವು ಇಲ್ಲೊಂದು ಪಿಟ್ ಸ್ಟಾಪ್ ಕೊಟ್ಬಿಟ್ಟು ಒಂಚೂರು ಅದು ಇದು ಮೇಯ್ಕೊಂಡು ಇವಾಗ ಮತ್ತೆ ಹೊರಟಿದೀವಿ. ತರ ಸ್ಮೂತ್ ಸ್ಲೋ ಹೋಗ್ತಾ ಇದೆಯನ್ನೋ ಫೀಲ್ ಬರುತ್ತೆ.
ಅವ್ನಿಗೇನಂದ್ರೆ ಟರ್ನ್ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ, ಬಟ್ ಲಾಂಗ್ ಎಲ್ಲ ಚಿಂದಿ ಗಾಡಿ.
ಟರ್ನು ಸ್ವಲ್ಪ ಪ್ರಾಕ್ಟೀಸ್ ಆಗ್ಬೇಕು.
ಸ್ವಲ್ಪ ಹ್ಯಾಂಡ್ಲ್ ಹಿಂಗ್ ಹೋಗ್ಬಿಡುತ್ತೆ ಕೈ.
ಏನ್ ಗೊತ್ತಾ, ಅದು ಟರ್ನ್ ಮಾಡುವಾಗ ಗಾಡಿನ ಬೆಂಡ್ ಮಾಡ್ಬೇಕು ಜಾಸ್ತಿ.
ಹ್ಮ್ ಕರೆಕ್ಟ್.
ಅವಾಗ
ಅಮ್ಮ ನೋಡಿ ಹೆಂಗ್ ಟೆಕ್ಸ್ಟ್ ಮಾಡ್ತಾರೆ.
ನೀನ್ ಮಾಡ್ತಾರದ.
ನಮ್ಮಮ್ಮ ಕನ್ನಡದಲ್ಲಿ ಮಾಡಿದ್ರು.
ನಾನು ಈ ದಿನ ಕಲಾ ಮನೆಗೆ ಹೋಗುತ್ತಿದ್ದೇನೆ. ಸೇರಿಸು ಅಂದ್ರೆ ಲಕ್ಷ್ಮೀ ಸರಸ್ವತಿ ಸಹ ಬರುತ್ತಿದ್ದಾರೆ.
ಹ್ಮ್.
ಸಾಯಂಕಾಲ ಆರು ಗಂಟೆಗೆ.
ಹಲಗೂರಲ್ಲಿ ಫ್ಯಾಷನ್ ಝೋನ್ ಅಂತ ಇದೆಯಲ್ಲ, ಆ ಸಂದಿಲಿ ಹೋದರೆ ನಿಮಗೆ chibluidli ಸಿಗುತ್ತೆ. ಈಗ ನಾವಿರೋದು halaguru, kanakapura ತಾಲೂಕು. ಹಾಂ, chibluidli. ಹಾಂ, ರೋಡ್ ಸೈಡ್ ಇದೇ ಥರ ಹೋಟ್ಲಿತ್ತು ಗುರು ನಮ್ಮೂರು ಇದರಲ್ಲೆಲ್ಲ. ಸೇಮ್ ನಮ್ಮೂರಲ್ಲಿ ನೋಡ್ದಂಗೆ ಆಗ್ತಾಯಿದೆ. ಈಗ ರೋಡ್ಗೆಲ್ಲ ಹೊಡೆದಾಕ್ಬಿಟ್ರು ಕನ್ಸ್ಟ್ರಕ್ಷನ್
ಎಲ್ಲ ಝೂಮಲ್ಲಿ ಮಾಡ್ಕೊಂತಾರೆ, ದೋಸೆ ಹೆಂಗ್ ಮಾಡ್ತಾರೆ, ಚಿಬ್ಲು ಹೆಂಗ್ ಹಾಕ್ತಾರೆ.
ಅದೆಲ್ಲ. ಅಣ್ಣ ಇಲ್ಲೊಂದು, ಇಲ್ಲಿ ಇಲ್ಲಿಬ್ರಿಗೆ.
ಎರಡು ಎರಡು ಹಾಕು, ಎರಡು ಓಕೆ ಅಲ್ಲ?
ಹಾಂ, ಮಧ್ಯಾಹ್ನ ಊಟ ಇಲ್ಲ ಅಂದ್ರೂ ನಡೆಯುತ್ತೆ. chibluidli, ಚಿಬ್ಲಲ್ಲಿ ಬೇಯಿಸಿದ್ಕೆ chibluidli ಅಂತಾರೆ ಅಷ್ಟೇ.
ಇವ್ರ ಅಂಗಡಿಯ chibluidli ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಇವ್ರ ಅಂಗಡಿಯಲ್ಲಿ ದೋಸೆ, ಇಡ್ಲಿ ಮತ್ತು ಚಿತ್ರಾನ್ನ ಬಿಟ್ಟರೆ ಬೇರೆ ಏನೂ ಸಿಗಲ್ಲ. ಇವ್ರ ಅಂಗಡಿ ಓಪನ್ ಮಾಡೋದು ಬೆಳಿಗ್ಗೆ ಏಳು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಮಾತ್ರ. ಮತ್ತು ಇವರ ಡೈಲಿ ಟರ್ನ್ ಓವರ್ ನೋಡೋದಾದರೆ ಮಿನಿಮಮ್ ಹತ್ತು ಸಾವಿರ ಆಗುತ್ತೆ ಅಂತ ಇದ್ದಾರೆ. ವೀಕೆಂಡಲ್ಲಿ ಹದಿನೈದು ಇಪ್ಪತ್ತು ಆಗ್ಬೋದು.